ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome to in Kannada. ನಾನು ಕೀರ್ತಿ ಚೇತನ್. ಇವತ್ತು ಚಿಕ್ಕ ಚಿಕ್ಕ ಸೇವಂತಿಗೆ ಗಿಡಗಳನ್ನು ಹೇಗೆ ನೆಡಬೇಕು, ಸರಿಯಾದ ವಿಧಾನ ಯಾವುದು, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನಾನು ಲಾಲ್ಬಾಗ್ ನರ್ಸರಿಯಲ್ಲಿ 50 ರುಪೀಸ್ಗೆ 6 ಸಸಿಗಳನ್ನು ಕೊಡ್ತಾಯಿದ್ರು, ಆಗ ತಂದಿದ್ದಂತಹ ಗಿಡಗಳು. ಇದನ್ನು ನೀವು ಈ ಒಂದು ಸೇವಂತಿಗೆ ಗಿಡ ಇರತ್ತೆ, ಅದ್ರ ಬುಡದಲ್ಲಿ ಇನ್ನೂ ಸಣ್ಣ ಸಣ್ಣ ಗಿಡಗಳು ಬರುತ್ತಲ್ಲ, ಅದನ್ನು ಕಿತ್ತು ನಡುವಾಗ ಸಹ ಇದೇ ಮೆಥಡನ್ನು ಕೂಡ ನೀವು ಫಾಲೋ ಮಾಡಬಹುದು. ನೋಡಿ, ಇಲ್ಲಿ ಒಂದು ಗಿಡದಲ್ಲಿ 6 ಗಿಡ ಇರುತ್ತೆ, ಒಂದು ಪ್ಯಾಕಲ್ಲಿ 6 ಗಿಡ ಇರುತ್ತೆ ಅಂತ ಹೇಳಿದರು. ಒಂದೊಂದು ಪ್ಯಾಕಲ್ಲಿ 7 ಗಿಡ ಸಹ ಇತ್ತು. ಗಿಡ ತುಂಬ ಹೆಲ್ದಿಯಾಗಿದೆ. ಆ್ಯಂಡ್ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಪಾಟಿಂಗ್ ಮಿಕ್ಸ್ನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ. ಅವರೂ ಅಷ್ಟೇ, ಇದು ಕಟ್ಟಿಂಗ್ಸಿಂದನೇ ಗ್ರೋ ಮಾಡಿರೋದು, ಬೇರೆಲ್ಲ ಚೆನ್ನಾಗಿ ಬಂದಿದೆ. ಅವರು ಯೂಸ್ ಮಾಡಿರೋದು ಸಹ ಕೋಕೋ ಪೀಟೇನೆ. ಅದಕ್ಕೆ ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ ಕಟ್ಟಿಂಗ್ಸನ್ನು ಗ್ರೋ ಮಾಡಬೇಕಾದ್ರೆ ಕೋಕೋ ಪೀಟ್ನ ಯೂಸ್ ಮಾಡಿ ಅಂತ. ಕರೆಕ್ಟಾದ ಪ್ರಮಾಣ ಯಾವ ರೀತಿ ರೇಷಿಯೋ ರೆಡಿ ಮಾಡ್ಕೋಬೇಕು ಅಂತ ನನ್ನ ಹಳೆ ವಿಡಿಯೋದಲ್ಲಿದೆ, ಇದರ ಹಿಂದಿನ ವಿಡಿಯೋದಲ್ಲಿದೆ, ಅದನ್ನು ನೋಡಿ, ಚಾನಲಲ್ಲಿದೆ ನೋಡಿ. ಹೀಗೆ ಒಟ್ಟು ಗಿಡಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಕೋಕೋ ಪೀಟನ್ನೇ ಅವ್ರು ಬಳಸಿರೋದು. ಕಟ್ಟಿಂಗ್ಸಿಂದ ಆ ಗಿಡಗಳನ್ನೆಲ್ಲ ಗ್ರೋ ಮಾಡಿದ್ದಾರೆ. ಫಸ್ಟು ನಾನೀಗ ಆ ಗಿಡಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನೀವು ಅಷ್ಟೇ, ಒಂದು ದೊಡ್ಡ ಗಿಡದ ಬುಡದಲ್ಲಿ ಸಣ್ಣ ಸಣ್ಣ ಗಿಡಗಳು ಬಂದಿತ್ತು ಅಂತ ಅಂದರೆ ಅದನ್ನು ಸಹ ಹೀಗೆ ನೀಟಾಗಿ ಬೇರಿರುವ ಹಾಗೆ ಕಿತ್ಕೊಂಡಿರಿ. ಅದಕ್ಕೆ ಈಗ ನಾವು ಕರೆಕ್ಟಾಗಿರುವಂತಹ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಳ್ಬೇಕು. ಇದನ್ನು ತುಂಬ ಚಿಕ್ಕ ಚಿಕ್ಕ ಗಿಡಗಳಾಗಿರೋದ್ರಿಂದ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಮಣ್ಣು, ಸ್ವಲ್ಪ ಭತ್ತದ ಹೊಟ್ಟು ಅಂದರೆ ರೈಸ್ ಹಸ್ಕು, ನೀವು ಇದರ ಬದಲಾಗಿ ಕೋಕೋಪೀಟ್ ಅಥವಾ ಮರಳು, ಆ ಥರ ಮರದ ಹೊಟ್ಟು ಯಾವುದನ್ನಾದರೂ ಬಳಸ್ಬೋದು. ನಾನು ಯೂಸ್ ಮಾಡ್ತಾ ಇರೋ ಮಣ್ಣು ತುಂಬ ಅಂಟಂಟಿದೆ, ಅದಕ್ಕೋಸ್ಕರ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯೂಸ್ ಮಾಡುವಂತಹ ಮಣ್ಣು ಅಷ್ಟೊಂದು ಅಂಟಂಟು ಇಲ್ಲ, ಬಿಗಿದ್ಕೊಳ್ಳಲ್ಲ ಅನ್ನೋಂಗಿತ್ತು ಅಂದರೆ ರೈಸ್ ಹಸ್ಕನ್ನಾಗಲಿ ಅಥವಾ ಕೋಕೋಪೀಟ್ನಾಗಲಿ ಯೂಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ನನಗೆ ಸಿಕ್ಕಿರೋ ಮಣ್ಣೇ ಆಗಿರೋದ್ರಿಂದ ನನಗೆ ಬೇರೆ ಆಪ್ಷನ್ ಇಲ್ಲ, ಅದಕ್ಕೋಸ್ಕರ ನಾನು ರೈಸ್ ಹಸ್ಕನ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಕಲ್ಲೆಲ್ಲ ಇದೆ ನೋಡಿ, ತುಂಬ ಕಲ್ಲು ಇರೋಂತಹ ಮಣ್ಣಿದು. ನಾವು ನೆಲದಲ್ಲಿ ನಡುವಾಗ ಸ್ವಲ್ಪ ಜಾಗ್ರತೆ ಮಾಡಿದ್ರೆ ಸಾಕಾಗುತ್ತೆ, ಬಟ್ ಪಾಟ್ಗಳಲ್ಲಿ ನಡುಬೇಕಾದ್ರೆ ಹೆಚ್ಚೇ ಕಾಳಜಿ ನೋಡಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಯಾವುದೇ ರೀತಿ ಪಾಟ್ನ ಯೂಸ್ ಮಾಡ್ತಾ ಇಲ್ಲ, ಒಂದು ಚೀಲದಲ್ಲೇ ನಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಗ್ರೋ ಬ್ಯಾಗ್ ಇಲ್ಲ ಅಥವಾ ಪಾಟ್ ಇಲ್ಲ ಅಂತ ಅಂದರೆ ಟೆನ್ಷನ್ ಮಾಡ್ಕೊಳ್ಬೇಡಿ. ಕೆಳಗಡೆ ಬೇಸ್ಗೆ ಕರೆಕ್ಟಾಗಿ ನೀರು ಇಳಿದು ಹೋಗುತ್ತೆ, ಆದರೆ ಅದು ನಮ್ಮ ಟೆರೆಸ್ ಮೇಲೆ ಬೀಳಬಾರ್ದು. ಆ ರೀತಿ ನೋಡಿಕೊಂಡು ಒಂದು ಚೀಲದಲ್ಲಿ ಸಹ ಬೆಳ್ಕೊಳ್ಬಹುದು. ನಾನೀಗ ಕೋಕೋಪೀಟ್ ಒಂಚೂರು ಹಾಕ್ಕೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ವರ್ಮಿ ಕಾಂಪೋಸ್ಟ್, ಹಾಗೆಯೇ ಭತ್ತದ ಹೊಟ್ಟು ಮತ್ತು ಮಣ್ಣು, ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಸೇವಂತಿಗೆ ಗಿಡಕ್ಕೆ ಬಿಸಿಲು ಚೆನ್ನಾಗಿರಬೇಕು, ಆವಾಗ ಚೆನ್ನಾಗಿ ಬೆಳೆದು ಹೂ ಬಿಡತ್ತೆ. ಆದರೆ ಇದು ನಟ್ಟ ಒಂದೆರಡು ದಿನ ಸ್ವಲ್ಪ ನೆರಳಿರೋದ ಕಡೆ ಇಡಿ.
ಎಲ್ಲ ಗಿಡಗಳನ್ನು ಒಂದು ಹೋಲ್ ಮಾಡಿ ನಡ್ತಾ ಇದ್ದೀನಿ. ತುಂಬ ಚಿಕ್ಕ ಚಿಕ್ಕ ಗಿಡಗಳಿರೋದ್ರಿಂದ ನಾನು ಒಂದೇ ದೊಡ್ಡ ಚೀಲದಲ್ಲಿ ಎಲ್ಲ ಗಿಡಗಳನ್ನು ನಡ್ತಾ ಇದ್ದೀನಿ. ಮಳೆಗಾಲ ಬಂದಾಗ ಇವು ಬರೋಷ್ಟರಲ್ಲಿ ಇದೆಲ್ಲ ಸ್ವಲ್ಪ ದೊಡ್ಡದಾಗಿರುತ್ತೆ. ಆವಾಗ ಒಂದೊಂದು ಗಿಡನ ಸಹ ಬೇರೆ ಬೇರೆ ಪಾಟ್ಗಳಿಗೆ ರೀಪಾಟ್ ಮಾಡಬಹುದು ಅಂತ ಹೇಳಿ ಹೀಗೆ ನಡ್ತಾ ಇದ್ದೀನಿ. ಸೇವಂತಿಗೆ ಗಿಡಕ್ಕೆ ನೀರು ತುಂಬ ಜಾಸ್ತಿ ಆಗಬಾರ್ದು. ತುಂಬ ಜಾಸ್ತಿ ಆಯಿತು ಅಥವಾ ನೀರು ಅದೇ ಪಾಟಲ್ಲೇ ನಿಂತ್ಕೊಂಡಿತ್ತು ಅಂತಂದರೆ ಗಿಡ ಕೊಳ್ತೋಗೋ ಚಾನ್ಸಸ್ ತುಂಬ ಇರುತ್ತೆ. ಬೇರೆ ಎಲ್ಲ ಡಿಸೀಸ್ಗಿಂತ ಇದರಿಂದ ಗಿಡ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮಣ್ಣನ್ನು ಮುಟ್ಟಿ ನೋಡಿ, ಮಣ್ಣು ಡ್ರೈ ಆಗಿತ್ತು ಅಂದರೆ ಮಾತ್ರ ನೀರು ಹಾಕಬೇಕು. ಜೊತೆಗೆ ಇದಕ್ಕೆ ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಕಲರ್ ಅಫಿಡ್ಸ್ಗಳು ಜಾಸ್ತಿ ಆಗುತ್ತೆ, ಹಾಗೆ ಫಂಗಲ್ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಅವಾಗ ಅವಾಗ ನೋಡಿಕೊಂಡು ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾಯಿದ್ರೆ ಏನೂ ತೊಂದರೆ ಇಲ್ಲ. ಒಣಗಿರೋ ಎಲೆಗಳನ್ನು ರಿಮೂವ್ ಮಾಡ್ತಾ ಇರಬೇಕು. ಜೊತೆಗೆ ಮೇಲ್ಗಡೆ ಕುಡಿನ ಪಿಂಚ್ ಮಾಡ್ತಾ ಇದ್ದರೆ ಸೈಡಲ್ಲಿ ಚಿಗುರು ಒಡೆದು ಹೆಚ್ಚು ಚಿಗುರು ಬಂದು ಜಾಸ್ತಿ ಹೂವನ್ನು ಬಿಡತ್ತೆ. ಹಾಗೆಯೇ ಒಣಗ್ತಾ ಇರುವ ಗುಲಾಬಿ ಗಿಡ ಕೂಡ ಚಿಗುರಿ ತುಂಬ ಹೂ ಬಿಡಬೇಕು ಅಂತ ಅಂದರೆ ಒಂದು 5 ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಸಾಕು. ಆ ಒಂದು 5 ಟಿಪ್ಸ್ಗಳನ್ನು ಒಳಗೊಂಡಿರೋ ಒಂದು ವಿಡಿಯೋನ ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕನ್ನು ಕೊಡ್ತೀನಿ, ನೋಡಿ. ನೀವು ಗಾರ್ಡನ್ನ ತುಂಬ ಚೆನ್ನಾಗಿ ಬೆಳೆಸಿ. ಏನೇ Garden ರಿಲೇಟೆಡ್ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟಲ್ಲಿ ಸಾಲ್ವ್ ಮಾಡೋಕ್ಕಾಯಿತು ಅಂತಂದರೆ ನಾನು ಅಲ್ಲೇ ರಿಪ್ಲೈ ಮಾಡ್ತೀನಿ. ಅಥವಾ ಬೇರೆ ವೀಡಿಯೋನೇ ಮಾಡಬೇಕಿತ್ತು ಅಂದರೆ ಅದಕ್ಕೆ ರಿಲೇಟೆಡ್ ವೀಡಿಯೋಸ್ನ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಯಾವುದೇ ಗಿಡಗಳನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ ಮೇಲೆ ಚೆನ್ನಾಗಿ ನೀರು ಕೊಡಿ. ನೀವು ಫಸ್ಟ್ ಟೈಮ್ ನಟ್ಟಾಗ ಒಂಚೂರು ಜಾಸ್ತಿನೇ ನೀರು ಹಾಕಿ, ಕೆಳಗಿರುವ ಮಣ್ಣೆಲ್ಲ ಒದ್ದೆ ಆಗಬೇಕಲ್ಲ, ಹಾಗಾಗಿ. ನೆಕ್ಸ್ಟು ಆಫ್ಟರ್ 10 ಡೇಸ್ ಅಪ್ಡೇಟ್ ಇದು ನೋಡಿ. ಎಲ್ಲ ಗಿಡಗಳು ಸಹ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. ಎಲ್ಲ ಒಂದೇ ಒಂದು ಗಿಡನೂ ಸಹ ಫೇಲ್ ಆಗಲಿಲ್ಲ. ಎಲ್ಲ ಗಿಡಗಳು ಚೆನ್ನಾಗಿ ಚಿಗುರ್ಕೊಂಡಿದೆ. ಸೊ ನಾನು ಮಳೆಗಾಲ ತನಕನೂ ಈಗ ಈ ಇದರಲ್ಲೇ ಚೀಲದಲ್ಲೇ ಹಾಗೆ ಗಿಡಗಳನ್ನು ಬಿಡ್ತೀನಿ. ಅದಾದಮೇಲೆ ಮಳೆಗಾಲದಲ್ಲಿ ಒಂದೊಂದು ಗಿಡನ ಸಹ ಬೇರೆ ಬೇರೆ ಒಂದೊಂದು ಪಾಟ್ಗೆ ಚೇಂಜ್ ಮಾಡ್ಕೊಳ್ತೀನಿ. ಜೊತೆಗೆ ಈಗಲೇ ಇದ್ರದ್ದು ಕುಡಿಯನ್ನು ಪಿಂಚ್ ಮಾಡ್ತಾ ಇರಬೇಕು. ಆಗ ಮತ್ತೆ ಮತ್ತೆ ಹೊಸ ಹೊಸ ಚಿಗುರು ಬರೋದಕ್ಕೆ ಪ್ರಚೋದನೆ ಕೊಟ್ಟ ಹಾಗಾಗತ್ತೆ. ಈಗ ತಾನೇ ಈ ಗಿಡಗಳು ಮಣ್ಣಲ್ಲಿ ಸೆಟ್ಲಾಗಿರೋದ್ರಿಂದ ಇನ್ನು 1 ಮಂತ್ ಅಥವಾ ಒಂದು 20 ಡೇಸ್ ಬಿಟ್ಬಿಟ್ಟು ಇದರ ಕುಡಿಗಳನ್ನು ನಾನು ಪಿಂಚ್ ಮಾಡ್ತೀನಿ. ಇದಿಷ್ಟು ಸೇವಂತಿಗೆ ಗಿಡದ ಚಿಕ್ಕ ಚಿಕ್ಕ ಸಸಿಗಳನ್ನು ಕೇರ್ ಮಾಡೋದಾದರೆ, ಇನ್ನು ಬೆಳೆದು ಹೂವು ಆದ ನಂತರ ಕೂಡ ನಾವು ಸೇವಂತಿಗೆ ಗಿಡಗಳನ್ನು ಅಷ್ಟೇ ಕೇರ್ ಮಾಡಬೇಕು. ಇಲ್ಲ ಅಂತಂದರೆ ಅದು ಹಾಗೇ ಒಣಗೋಗುತ್ತೆ. ನೋಡಿ, ಇಲ್ಲಿ ನಾನು ಹೂವು ಫುಲ್ಲು ಬಿಟ್ಟಿರುವಂತಹ ಹಳೆಯ ಗಿಡ ಇದು, ಸುಮಾರು 2 ವರ್ಷಗಳ ಹಳೆ ಗಿಡ. ಇದೀಗ ಫುಲ್ ಹೂವು ಆಗೋಗಿದೆ. ಆಗಿದ ಮೇಲೆ ಈ ರೀತಿ ಒಣಗ್ತಾ ಇದೆ. ನೀವು ತುಂಬ ಜನ ಕೇಳ್ತೀರಾ, ಹೇ ಸೇವಂತಿಗೆ ಗಿಡ ಒಣಗ್ತಾ ಇದೆ, ಏನು ಮಾಡಬೇಕು ಅಂತ ಹೇಳಿ. ಒಣಗ್ತಾ ಇದ್ದರೆ ಕಟ್ ಮಾಡಬೇಕು ಅಷ್ಟೇ.
ತುಂಬ ಹೂವು ಆದಮೇಲೆ ಒಣಗಿ ಹೋಗುತ್ತೆ ಸಹಜವಾಗಿಯೇ ಅದು. ಅದನ್ನು ಕಟ್ ಮಾಡಬೇಕು. ನೋಡಿ, ನನ್ನ ಸೇವಂತಿಗೆ ಗಿಡದಲ್ಲಿ ತುಂಬ ತುಳಸಿ ಗಿಡದ್ದು ಬೀಜ ಬಿದ್ದು ಹುಟ್ಟಿದೆ. ನನಗೆ ಈ ಕಡೆ ಕಿತ್ತು ಹಾಕೋಂಗೂ ಇಲ್ಲ, ಇಟ್ಕೊಳ್ಳೋಂಗೂ ಇಲ್ಲ, ಹಂಗಾಗಿದೆ. ಸೊ ಇರಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಅದರಲ್ಲಿ ಇವಾಗ ತುಂಬ ಹೂವಾಗಿತ್ತು. ವೈಟ್ ಕಲರ್ ಸೇವಂತಿಗೆ ಹೂವಿನ ಗಿಡ ಇದು. ಇದರಲ್ಲಿ ತುಂಬ ಹೂವಾಗಿತ್ತು. ಹೂವು ಆದಮೇಲೆ ಪೂರ್ತಿ ಹೀಗೆ ಒಣಗಿ ಹೋಗಿದೆ. ಸೊ ನಾನೀಗ ಏನು ಮಾಡ್ತೀನಿ ಅಂದರೆ, ಒಣಗಿದ ಪಾರ್ಟ್ ಇರುತ್ತಲ್ಲ, ಅದನ್ನೆಲ್ಲ ಪೂರ್ತಿ ಕಟ್ ಮಾಡಬೇಕು. ಅದು ಆಗ ಬುಡದಲ್ಲಿ ಬಂದಿರುವಂತಹ ಹೊಸ ಸಸಿಗಳು ಚೆನ್ನಾಗಿ ಬೆಳೆಯುತ್ತೆ. ಕಟ್ ಮಾಡಬೇಕಾದ್ರೆ ಹಾಗೆ ಕೈಯಲ್ಲಿ ಮುರಿಬೇಡಿ, ಯಾವುದಾದ್ರೂ ಸೀಸರ್ನ ಸಹಾಯದಿಂದ ಕಟ್ ಮಾಡಿ. ಇದರಲ್ಲಿ ಇನ್ನೂ ಮೊಗ್ಗಿದೆ, ಆದರೆ ತುದಿ ತುದಿ ಎಲ್ಲ ಪೂರ್ತಿ ಒಣಗೋಗಿದೆ. ಅದಕ್ಕೋಸ್ಕರ ನಾನೀಗ ಕಟ್ ಮಾಡ್ತಾ ಇದ್ದೀನಿ ಅದನ್ನು. ಅದು ಎಲ್ಲಿ ಚೆನ್ನಾಗಿದೆ ಅಲ್ಲಿ ತನಕ ಬಿಟ್ಬಿಟ್ಟು ಅಲ್ಲಿಂದ ಆಚೆಗೆಲ್ಲ ಪೂರ್ತಿ ಕಟ್ ಮಾಡ್ತಾ ಇದ್ದೀನಿ. ಒಣಗಿರೋ ಆ ಗಿಡಗಳಿಗೆ ಇನ್ಫೆಕ್ಷನ್ ಆಗೋದು ತುಂಬ ಜಾಸ್ತಿ. ಅದರಿಂದ ಹೊಸದಾಗಿ ಬಂದಿರುವಂಥ ಚಿಕ್ಕ ಚಿಕ್ಕ ಸಸಿಗಳು ಸಹ ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ಹಾಗೆ ಒಣಗ್ತಾ ಇದೆ ಅಂದಾಗ ಮರೀದೇನೆ, ಮಿಸ್ ಮಾಡ್ದೇನೆ ಪ್ರೂನ್ ಮಾಡಿಬಿಡಿ. ಹಾಗೆ ಪ್ರೂನ್ ಮಾಡಿದ ಮೇಲೆ ಹೊಸ ಚಿಗುರಿಗೆ ಸ್ವಲ್ಪ ತಂಪಿರುವಾಗ ನೆರಳಲ್ಲಿ ಸ್ವಲ್ಪ ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಕೊಡಿ. ಆಮೇಲೆ ಚೆನ್ನಾಗಿ ನೀರು ಕೊಡಿ. ಆವಾಗ ಈ ಹೊಸ ಚಿಗುರು ಚೆನ್ನಾಗಿ ಮತ್ತೆ ಚಿಗುರಿ ಹೂವನ್ನು ಬಿಡತ್ತೆ. ನೋಡಿ, ಇದೀಗ ಲಾಸ್ಟು ಇನ್ನೊಂದು ಚೂರು ಹೂವು ಬಿಡ್ತಾ ಇದೆ, ಒಂದೆರಡು ಹೂವು ಇದೆ ಅಷ್ಟೇ. ಇದು ಮುಗಿದ್ಮೇಲೆ ಮತ್ತೆ ನಾನು ಇದನ್ನು ಪ್ರೂನ್ ಮಾಡ್ತೀನಿ. ತುಂಬ ಇದು ನಾಟಿ ಗಿಡ ಆಗಿರೋದ್ರಿಂದ ತುಂಬ ಸಣ್ಣ ಸಣ್ಣ ಗಿಡಗಳು ಬುಡದಲ್ಲಿ ಬಂದಿದೆ. ಅದ್ರ ಜೊತೆಗೆ ಕಿಚನ್ ವೇಸ್ಟ್ ಹಾಕ್ತಾ ಇರ್ತೀನಲ್ಲ, ಎಲ್ಲೋ ಒಂದು ಲಿಂಬು ಗಿಡ ಕೂಡ ಹುಟ್ಕೊಂಡಿದೆ.
ಚಾನಲಲ್ಲಿ ಬೇರೆ ಬೇರೆ Garden ವೀಡಿಯೋಸ್ಗಳಿದೆ, ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye.
Happy gardening.